ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಅನಾಥ ಹಸುಗಳಿಗೆ ಜವಾಬ್ದಾರಿ ಯಾರು? ಬೀದಿಗೆ ಬಿಟ್ಟಿರುವ ಹಸುಗಳ ಮಾಲೀಕರಿಗೆ ನಗರಸಭೆ ಖಡಕ್ ವಾರ್ನಿಂಗ್. ಗಂಗಾವತಿ ನಗರದಲ್ಲಿ ಹಸುಗಳು, ಗೋವುಗಳು ಅಧಿಕ ಸಂಖ್ಯೆಯಲ್ಲಿ ಅನಾಥವಾಗಿದ್ದು, ಅವು ಹಗಲಿನ ಸಮಯದಲ್ಲಿ ನಗರದ ಬೀದಿ ಬೀದಿಗಳಲ್ಲಿ ತಿರುಗಾಡಿ ಪ್ಲಾಸ್ಟಿಕ್ ಮತ್ತು ಕಸ ಕಡ್ಡಿ ತಿನ್ನುತ್ತವೆಯೋ ತಿಳಿಯದು, ಅಥವಾ ಉಪವಾಸದಿಂದಲೂ ಕೂಡ ಇರಬಹುದು. ರಾತ್ರಿಯಾಗುತ್ತಲೇ ಅವುಗಳು ರಸ್ತೆಗಳು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನ ಮತ್ತು ಇತರೆ ಸ್ಥಳಗಳಲ್ಲಿ ಹಸುಗಳಿಗೆ ತಂಗುದಾಣಗಳಾಗಿವೆ. ಹಸುಗಳು ಮೈದಾನದಲ್ಲಿ ಸಗಣಿ ಹಾಕುವುದರಿಂದ ಬೆಳಿಗ್ಗೆ ಸಮಯದಲ್ಲಿ ಮಹಿಳೆಯರು ಮತ್ತು ಪುರುಷರು, ಯುವಕರು ವಾಕಿಂಗ್ ಮಾಡುವವರಿಗೆ ಹಾಗೂ ಕ್ರಿಕೆಟ್ ಆಟ ಆಡುವವರಿಗೆ ಸಗಣಿಯ ವಾಸನೆಯಿಂದ ತುಂಬಾ ತೊಂದರೆಯಾಗಿರುತ್ತದೆ ಎಂದು ಬಸವರಾಜ್ ಮ್ಯಾಗಳಮನಿ, ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಕೊಪ್ಪಳ ಇವರು ನಗರಸಭೆ ಪೌರಾಯುಕ್ತರಿಗೆ ಮನವಿ ಸಲ್ಲಿಸುವುದರ ಮುಖಾಂತರ ಹೇಳಿದರು. ಬಳಿಕ ವಿರೂಪಾಕ್ಷಿಮೂರ್ತಿ, ಪೌರಾಯುಕ್ತ ನಗರಸಭೆ ಅವರು ಮಾತನಾಡಿ, ಹಸುಗಳು ಬೀದಿಯಲ್ಲಿ ಬಿಟ್ಟಿರುವಂತಹ ಆಯಾ ಹಸುಗಳ ಮಾಲೀಕರು 2 ದಿನಗಳ ಅವಧಿಯಲ್ಲಿ ತಾವು ಸಾಕಿರುವಂತಹ ಹಸುಗಳನ್ನು ತಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು. ಇಲ್ಲವಾದಲ್ಲಿ ನಗರಸಭೆ ವತಿಯಿಂದ ಬೀದಿಗಳಲ್ಲಿ ಓಡಾಡುವ ಮತ್ತು ಬೀದಿಯಲ್ಲಿ ಮಲಗಿದ್ದ ಹಾಗೂ ಮೈದಾನದಲ್ಲಿ ಇರುವಂತಹ ಹಸುಗಳನ್ನು ನಗರಸಭೆಯ ವಶಕ್ಕೆ ಪಡೆಯುತ್ತದೆ. ನಂತರ ಆ ಹಸುಗಳನ್ನು ಗೋಶಾಲೆಗೆ ಕಳಿಸಲಾಗುವುದು. ಕಾರಣ ತಾವುಗಳು ತಮ್ಮ ಹಸುಗಳ ಮಾಲೀಕರು ಹಸುಗಳನ್ನು ಬೀದಿಗೆ ಬಿಡದೆ ಹಸುಗಳಿಗೆ ಒಳ್ಳೆಯ ಆಹಾರ ನೀಡುವುದರ ಜೊತೆಗೆ ತಮ್ಮ ಜಾಗದಲ್ಲಿ ಕಟ್ಟಿಕೊಳ್ಳಬೇಕೆಂದು ಜಾಗೃತಿ ಮೂಡಿಸಿದರು. ನಂತರ ಮ್ಯಾಗಳಮನಿ ಮಾನ್ಯ ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ನಗರಸಭೆ ಗಂಗಾವತಿ ಇವರಿಗೆ ಕೂಡಲೇ ಹಸುಗಳ ರಕ್ಷಣೆಗೆ ಮುಂದಾಗಬೇಕೆಂದು ಮ್ಯಾಗಳಮನಿ, ಜಡಿಯಪ್ಪ, ಬಸವರಾಜ್, ರಾಘವೇಂದ್ರ, ಹುಲಗಪ್ಪ ಸೇರಿದಂತೆ ಇತರರು ಮನವಿ ಸಲ್ಲಿಸಿದರು.
ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಮಾನ್ಯ ಪೌರಾಯುಕ್ತರು ನಗರಸಭೆ ಗಂಗಾವತಿ ಅವರಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೇವೆ. ಮಾನ್ಯ ಪೌರಾಯುಕ್ತರು ಈ ಒಂದು ಗಂಗಾವತಿ ನಗರಕ್ಕೆ ಆಗಮಿಸಿದಾಗ ಹಲವಾರು ಅಭಿವೃದ್ಧಿಗಳು ಕೆಲಸಗಳನ್ನು ಮಾಡಿದ್ದಾರೆ. ನಮಗೆ ಅಭಿವೃದ್ಧಿ ಮಾಡೋದಕ್ಕಾಗಿ ಅವರಿಗೆ ನಾವು ಸಂಘವು ಯಾವಾಗಲೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಗಂಗಾವತಿ ನಗರದಲ್ಲಿ ಹಸುಗಳು ಅನಾಥರಾಗಿದ್ದಾವೆ. ಹಸುಗಳು ಎಲ್ಲೆಂದರಲ್ಲಿ ಇವತ್ತು ರಾತ್ರಿ ಆದರೆ ಜೂನಿಯರ್ ಕಾಲೇಜ್ ಮೈದಾನ ಮತ್ತು ರಸ್ತೆಗಳಲ್ಲಿ ಮಲಗ್ತಾ ಇದ್ದಾವೆ. ಆ ಹಸುಗಳ ಮಾಲೀಕರು ಯಾರು ಅಂತಕ್ಕಂಥದ್ದನ್ನ ಮಾನ್ಯ ಆಯುಕ್ತರು ತಮ್ಮ ನಗರಸಭೆಯ ಕಸದ ವಾಹನದ ಮೂಲಕ ಪ್ರಚಾರ ಮಾಡಬೇಕು. ಗಂಗಾವತಿಯ 35 ವಾರ್ಡ್ಗಳಲ್ಲಿ ಪ್ರಚಾರ ಮಾಡಿ ಮಾಲೀಕರಿಗೆ ಒಪ್ಪಿಸುವಂತ ಕೆಲಸ ಆಗಬೇಕು. ಒಂದು ವೇಳೆ ಮಾಲೀಕರು ಬರದೇ ಇದ್ರೆ ಅವುಗಳನ್ನ ಗೋಶಾಲೆಗೆ ಹಾಕ್ಬೇಕಾಗಿದೆ. ಯಾಕಂದ್ರೆ ನಾವು ಇವತ್ತು ಗೋವುಗಳನ್ನ ಹಿಂದೂಗಳು ಪವಿತ್ರವಾದಂತ ಒಂದು ಪ್ರಾಣಿ ಇದು. ಏನಪ್ಪಾ ಅಂದ್ರೆ ಅದು ದೇವರ ಒಂದು ರೂಪದಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೇವೆ. ಇಂಥ ಗೋವುಗಳು ಇವತ್ತು ಪ್ಲಾಸ್ಟಿಕ್ ಮತ್ತು ಕಸದ ಕಡ್ಡಿಗಳನ್ನು ತಿಂತಾ ಇದ್ದಾವೆ. ಇವತ್ತು ಉಪವಾಸದಿಂದಲೂ ಕೂಡ ಅವು ಇದ್ದಾವೆ. ಅವುಗಳ ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಅದರಲ್ಲಿ ಮತ್ತು ನಗರಸಭೆಯ ಜವಾಬ್ದಾರಿಯು ಬಹಳ ಮುಖ್ಯವಾಗಿದೆ. ಹಾಗಾಗಿ ಮಾನ್ಯ ಪೌರಾಯುಕ್ತರು ಏನು ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ, ಒಂದು ತಿಂಗಳ ಕಾಲಾವಕಾಶ ನಾವು ಕೊಡ್ತಾ ಇದ್ದೀವಿ. ಒಂದು ತಿಂಗಳೊಳಗಾಗಿ ಮಾಡದೇ ಇದ್ದ ಪಕ್ಷದಲ್ಲಿ, ಈ ಒಂದು ನಮ್ಮ ಬೇಡಿಕೆಯನ್ನು ಈಡೇರಿಸದ ಇದ್ದ ಪಕ್ಷದಲ್ಲಿ 14/8/2025 ಅಂದ್ರೆ ಸ್ವಾತಂತ್ರ್ಯ ದಿನಾಚರಣೆಯ ಮುನ್ನಾ ದಿನವಾಗಿ ನಾವು ಆ ಹಸುಗಳನ್ನ ಈ ನಗರಸಭೆಯ ಆವರಣದಲ್ಲಿ ಬಿಡುವಂತ ಒಂದು ಕಾರ್ಯಕ್ರಮವನ್ನು ಹಾಕೊಳ್ತೀವಿ. ಇದಕ್ಕೆ ಮಾನ್ಯ ಆಯುಕ್ತರ ಅವಕಾಶ ಮಾಡಿ ಕೊಡೋದಿಲ್ಲ ಅಂತ ನಾವು ನಂಬಿದ್ದೇವೆ. ಆದಷ್ಟು ಅವುಗಳ ರಕ್ಷಣೆ ಮಾಡಿ ಅವುಗಳನ್ನು ಗೋಶಾಲೆಗೆ ಹಾಕ್ಬೇಕಂತ ಮಾನ್ಯ ಪೌರಾಯುಕ್ತರಿಗೆ ನಾವು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಎಲ್ಲ ಪದಾಧಿಕಾರಿಗಳು ಮನವಿ ಸಲ್ಲಿಸ್ತಾ ಇದ್ದೇವೆ.
ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಮ್ಮ ಬಸವರಾಜ್ ನಾಗಲ್ಮಣಿ ಅವರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಆ ಮನವಿಗೆ ಪೂರ್ವದಲ್ಲೇ ನಾನು ನಿನ್ನೆ ತಾನೇ ಎಲ್ಲ ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತು ಎನ್ವೈರ್ಮೆಂಟಲ್ ಇಂಜಿನಿಯರ್ ಅನ್ನ ಮೀಟಿಂಗ್ ಮಾಡಿ, ನಮ್ಮ ನಗರದಲ್ಲಿ ಈಗಾಗಲೇ ಕೆಲವೊಂದು ಹಸುಗಳನ್ನು ನಾವು ಈಗಾಗಲೇ ಹಿಂದೆ ಶಿಫ್ಟ್ ಮಾಡಿದ್ದೀವಿ. ಮತ್ತೆ ಅದರ ಮಾಲೀಕರು ಬಂದು ಇಲ್ಲೆಲ್ಲ ಗಲಾಟೆ ಮಾಡಿ ನಮ್ದು ಅಂತೇಳಿ ಒಂದು ರೆಕಮೆಂಡೇಶನ್ ತಗೊಂಡ್ರು. ಆದ್ರೂ ಕೂಡ ಕೆಲವೊಂದು ಜನ ಬಿಟ್ಟಿಲ್ಲ. ಆದ್ರೂ ಒಂದು ಒಂದು ನಾವು ಅವ್ರ ಹದ್ದುಬಸ್ತಲ್ಲಿ ಇಟ್ಕೊಂತೀವಿ, ಹೊರಗಡೆ ಬಿಡೋದಿಲ್ಲ ಅಂತ ಒಂದು ಅವರು ಒಂದು ಮನವಿ ಮೇರೆಗೆ ನಾವು ಅದನ್ನು ಬಿಟ್ಕೊಟ್ಟಿದ್ವಿ. ಆದ್ರೆ ಏನಾಗ್ತಾ ಇದೆ, ನಗರದಲ್ಲಿ ಬಹಳಷ್ಟು CBS circle ಅಲ್ಲಿ, ಇಸ್ಲಾಂಪುರ್ ಸರ್ಕಲ್ ಅಲ್ಲಿ, ಇಲ್ಲಿ ನಮ್ಮ ಜೂನಿಯರ್ ಕಾಲೇಜ್ ಗ್ರೌಂಡ್ ಅಲ್ಲಿ, ಬಹಳಷ್ಟು ನಮ್ಮ ಕೃಷ್ಣದೇವರಾಯ ಸರ್ಕಲ್ ಅಲ್ಲಿ ಈಗಾಗಲೇ ಈಗ ಬಿಡಾಡಿ ದನಗಳದ್ದು ಸ್ವಲ್ಪ ಜಾಸ್ತಿ ರೋಡಿನಲ್ಲಿ ರಸ್ತೆಯಲ್ಲಿ ಈಗ ಮಲಗೋದು ಓಡಾಡೋದು ಜಾಸ್ತಿ ಆಗಿದೆ. ಇದು ನಮ್ಮ ಗಮನಕ್ಕೂ ಬಂದಿದೆ. ಅದಕ್ಕೆ ಈಗಾಗಲೇ ಪೇಪರ್ ನೋಟಿಫಿಕೇಶನ್ ಅನ್ನು ಸಹ ನಾನು ಕೊಟ್ಟಿದ್ದೀನಿ. ಆಮೇಲೆ ಮಾಲೀಕರಿಗೂ ಸಹ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ವಿತಿನ್ 2 ಡೇಸ್ ಅಲ್ಲಿ, ಇವತ್ತು ನಾಳೆ ಶನಿವಾರ, ಶುಕ್ರವಾರ ಶನಿವಾರ ಅದನ್ನ ಹಸುಗಳನ್ನ ಅವರು ಅವ್ರ ಸುಪರ್ದಿಗೆ ತಗೋಬೇಕು. ಅವರ ಒಂದು ಹದ್ದುಬಸ್ತಿಗೆ ಅವರ ಒಂದು ಮಾಲೀಕತ್ವ ಒಳಗೆ ತಗೋಬೇಕು. ಅದು ರಸ್ತೆಗೆ ಬಿಡಬಾರ್ದು. ಒಂದ್ ವೇಳೆ ಬಿಟ್ಟಿದ್ದಲ್ಲಿ ಅದು ಅವರೇ ನೇರ ಹೊಣೆಗಾರರಾಗ್ತಾರೆ. ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ದಯಮಾಡಿ ಈ ಬಿಡಾಡಿ ದನಗಳ ಆಕಳು ಈ ಮಾಲೀಕರು ದಯಮಾಡಿ ಅರ್ಥ ಮಾಡ್ಕೋಬೇಕು. ನಾನು ಇವತ್ತು ನಾಳೆ 2 ದಿನ ಟೈಮ್ ಕೊಡ್ತಾ ಇದ್ದೀನಿ ಅವ್ರಿಗೆ. ಒಂದ್ ವೇಳೆ ಅವರು ಅವ್ರ ಸುಪರ್ದಿಗೆ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾನು ಸೋಮವಾರದಿಂದ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತೀನಿ. ಸೋಮವಾರದಿಂದ ನಮ್ಮ ಎಲ್ಲ ಬಿಡಾಡಿ ದನಗಳನ್ನು, ಆಕಳುಗಳನ್ನು ಗೋಶಾಲೆಗೆ ಒಂದು ಹಸ್ತಾಂತರ ಮಾಡುವ ಒಂದು ಕಾರ್ಯವನ್ನು ನಾನು ಮಾಡ್ತೀನಿ ಅಂತ ಈ ಮೂಲಕ ಸಾರ್ವಜನಿಕರಲ್ಲಿ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ.
Thank you sir.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.